Hi friends, welcome back to my YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ರೆ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಾನು ಮೊನ್ನೆ ಬೈಕ್ ತೊಗೊಂಡಿದ್ದೀವಲ್ಲ ಫ್ರೆಂಡ್ಸ್, ಒಂದು ಆ್ಯಕ್ಟಿವಾ ಸುಜುಕಿ ಅಂತ ತೊಗೊಂಡಿದ್ದೇನಲ್ಲ ನಾನು, ಅದು ನನಗೆ 50% ಬರುತ್ತೆ, 50% ಬರಲ್ಲ. ಒಂದು 50% ಏನು ಬರಲ್ವಲ್ಲ, ಅದು ನಾನು ಇವತ್ತು ಕಲೀಲಿಕ್ಕೆ ಹೋಗ್ತಾಯಿದ್ದೀನಿ. ಅದಕ್ಕೋಸ್ಕರ ನಿಮಗೂ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಹಾಗಾಗಿ ಸ್ಕಿಪ್ ಮಾಡೋದನ್ನು ಮಾತ್ರ ನೋಡಿ ಫ್ರೆಂಡ್ಸ್, ಸ್ಕಿಪ್ ಮಾಡಿದ್ರೆ ಗೊತ್ತಾಗಲ್ಲ. ಕೆಲವೊಬ್ಬರು ಹೆಣ್ಮಕ್ಳಿಗೆ ಬರಲಿಲ್ಲ ಅಂದರೆ, ಈ ಜಾಸ್ತಿ ಜನ ಓಡಾಡಲ್ಲಲ್ಲ, ಆ ಟೈಮಲ್ಲಿ ಕಲಿಬೇಕು. ಏನಕ್ಕಂದರೆ ಬೇರೆಯವರಿಗೆ ತೊಂದರೆ ಕೊಟ್ಟರೆ, ಇವಾಗ ಬೇರೆಯವರಿಗೆ ತೊಂದರೆ ಕೊಟ್ಟಂಗಾಗುತ್ತೆ. ನಾವು ಬರಲಿಲ್ಲ ಅಂದರೆ ಕಲೀಲಿಕ್ಕೆ ಹೋದರೆ ತೊಂದರೆ ಕೊಟ್ಟಂಗಾಗುತ್ತೆ. ಹಾಗಾಗಿ ಇದೇ ಟೈಮು ನನಗೆ ನೈಟ್ ಟೈಮೇ ಸರಿಯಾದ ಟೈಮ್ ಅಂದ್ಬಿಟ್ಟು ನಾನಿವಾಗ ಕಲೀಲಿಕ್ಕೆ ಹೋಗ್ತಾಯಿದ್ದೀನಿ. ಹಾಗಾಗಿ ನಿಮಗೂ ಕೂಡ ಶೇರ್ ಮಾಡಬೇಕಂತ ನನಗೆ ಅನ್ನಿಸ್ತು. ಹಾಗಾಗಿ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ, ಯಾವ ರೀತಿ ನಡೆಸ್ತೀನಿ, ಯಾವ ರೀತಿ ಕಲಿತೀನಿ ಅಂತ. ಬನ್ನಿ ಹೋಗೋಣ. ಅಲ್ಲಿ ಹೋದಾದಮೇಲೆ ಮತ್ತೆ ವಿಡಿಯೋ ಶೂಟ್ ಮಾಡ್ತೀನಿ. ಹಾಗೆ ಮತ್ತೊಮ್ಮೆ ಹೇಳ್ತೀನಿ, thank you so much friends, ಎಲ್ಲರಿಗೂ ಸಪೋರ್ಟ್ ಮಾಡ್ತಾಯಿದ್ದೀರಿ. ಹಾಗೆ ಸ್ಕಿಪ್ ಮಾಡದೆ ಮಾತ್ರ ನೋಡಬೇಡಿ ಯಾವುದೇ ಕಾರಣಕ್ಕೂ ವಿಡಿಯೋ, ಓಕೆನಾ ಫ್ರೆಂಡ್ಸ್? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ಮಾತ್ರ ತಿಳಿಸಿ. ಹಾಗೆ ಇನ್ನು ಬನ್ನಿ ಹೋಗೋಣ, ಏನಾಗುತ್ತೆ ನೋಡೋಣ, ಹೋಗೋಣ ಬನ್ನಿ.
ಓಕೆ ಫ್ರೆಂಡ್ಸ್, ಮನೆಗೆ ಬಂದ್ವಿ. ಅಲ್ಲಿ ಚೆನ್ನಾಗಿ ನಿಮಗೆ ವಿಡಿಯೋ ಮಾಡಲಿಕ್ಕಾಗಿಲ್ಲ, ಫುಲ್ ರಶ್ ಇತ್ತು, ಹಾಗಾಗಿ ವಿಡಿಯೋ ಮಾಡಲಿಕ್ಕಾಗಿಲ್ಲ. ಅದಕ್ಕಾಗಿ ಮತ್ತೊಂದು ವಿಡಿಯೋ ಮಾಡುವಾಗ ಪೂರ್ತಿ ಚೆನ್ನಾಗಿ ವಿಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ಅಲ್ಲಿ ಫುಲ್ ಪಬ್ಲಿಕ್ ಇದ್ದರು ಫ್ರೆಂಡ್ಸ್, ಹಾಗಾಗಿ ಜಾಸ್ತಿ ವಿಡಿಯೋ ಮಾಡ್ಕೊಳ್ಳಿಕ್ಕಾಗಿಲ್ಲ. ಏನಕ್ಕಂದರೆ ಅಲ್ಲಿ ಜಾಸ್ತಿ ಜನ ಇದು ಇರೋದು ಕಾರಣಕ್ಕಾಗಿ ನಾನು ವಿಡಿಯೋ ಹಿಡಿದ್ರೆ ಮತ್ತೆ ತಪ್ಪು ಮೊದಲೇ ನನಗೆ 50% ಬರುತ್ತೆ, 50% ಬರಲ್ಲ. ವಿಡಿಯೋ ಮಾಡ್ಕೊತ ಗಾಡಿ ಓಡಿಸಿದ್ರೆ ಮತ್ತೆ ಜನ ತಪ್ಪು ತಿಳ್ಕೊತಾರೆ ಅಂದ್ಬಿಟ್ಟು ನಾನು ವೀಡಿಯೋ ಮಾಡಿಲ್ಲ. ಸಂಡೇ ಅಲ್ವಾ ಫ್ರೆಂಡ್ಸ್, ಜಾಸ್ತಿ ಪಬ್ಲಿಕ್ ಇತ್ತು, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಮಾಡಿದ್ದೀನಿ. ನೋಡಿ, ಮತ್ತೊಮ್ಮೆ ಹೋಗುವಾಗ ಪೂರ್ತಿಯಾಗಿ ಕ್ಲಿಯರಾಗಿ ವಿಡಿಯೋ ಮಾಡ್ತೀನಿ, ಆವಾಗ ಪೂರ್ತಿ ನೋಡಿ. ಓಕೆನಾ ಫ್ರೆಂಡ್ಸ್? ತಪ್ಪು ಅನ್ನಿಸಿದ್ರೆ ಕ್ಷಮೆ ಇರಲಿ. ಓಕೆ, ಮತ್ತೊಂದು ವೀಡಿಯೋದೊಂದು ಸಿಗೋಣ. ಈ ವಿಡಿಯೋ ಯಾವ ಥರ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಾಗೆ ಸಿಗೋಣ. ಬಾಯ್ ಎಲ್ಲರಿಗೂ.